ಹಾಯ್ ವಿವೋಸ್, ಹೇಗಿದ್ದೀರಾ ಎಲ್ಲರೂ? ತುಂಬ ದಿನ ಆದಮೇಲೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ನಾನು ಬೆಳ್ಳೂರು ಕ್ರಾಸ್ I T hospital, Mandya district ಇಲ್ಲಿಗೆ ಬಂದಿದ್ವಿ. ಇವನ್ ಹೇಳಬೇಕಂದ್ರೆ ವೀರು ಕೂಡ ಇದೇ ಹಾಸ್ಪಿಟಲಲ್ಲಿ ಹುಟ್ಟಿದ್ದು. ಇವತ್ತು ನನ್ನ ತಮ್ಮನ ಹೆಂಡತಿನ ಇಲ್ಲಿ ಅಡ್ಮಿಟ್ ಮಾಡಿದರು. ಅವರು ಕೂಡ ಆ, ಇಲ್ಲೇ ಡೆಲಿವರಿಗೆ ಬಂದಿದ್ದರು. ಸೊ ಅವ್ರಿಗೆ ಒಂದು ಹೆಣ್ಣು ಪಾಪು ಆಗಿದೆ. ಸೊಸೆ ಸೊಸೆನ ನೋಡೋದಕ್ಕೆ ಅಂತ ನಾನು, ನಮ್ಮ ಅತ್ತಿಗೆ, ನನ್ನ ಮಗ ಹೋಗ್ತಾ ಇದ್ದೀವಿ. ಅತ್ತೆ ಮಗಳನ್ನ ನೋಡೋದಕ್ಕೆ ನನ್ನ ಮಗನೂ ಕೂಡ ಕರ್ಕೊಂಡು ಬಂದಿದ್ದೆ. ಹಾಸ್ಪಿಟಲ್ ಮಾತ್ರ ವೆಲ್ ಮೇಂಟೈನ್ಡ್. ಹಾಗೆ ಇಲ್ಲಿ ಡಾಕ್ಟರ್ ಕೂಡ ಫ್ಯಾಮಿಲಿ ಮೆಂಬರ್ಸ್ ಥರ ಟ್ರೀಟ್ ಮಾಡ್ತಾರೆ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ನನಗಂತೂ ಖುಷಿ ಆಗುತ್ತೆ ಈ ಹಾಸ್ಪಿಟಲ್. ಯಾರೇ ಪ್ರೆಗ್ನೆನ್ಸಿ ಇದ್ರೂ ನಾನು ಅವ್ರಿಗೆ ರೆಫರ್ ಮಾಡ್ತೀನಿ, I T ಹಾಸ್ಪಿಟಲ್ಗೆ ಹೋಗಿ, ತುಂಬ ಚೆನ್ನಾಗಿರುತ್ತೆ ಅಂತ. ತುಂಬ ಅಂದರೆ ತುಂಬ ಕ್ಲೀನ್ಡ್. ಹಾಗೆ ಡಾಕ್ಟರ್ ಕೂಡ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಒನ್ ಮೋರ್ ಹೇಳಬೇಕಂದ್ರೆ, ತುಂಬ ಜನ ನನಗೆ ಕೇಳ್ತಾಯಿದ್ರು ಅನಸ್ತೇಷಿಯಾ ಕೋರ್ಸ್ ಹೇಗೆ ಹೆಂಗೆ ಮಾಡೋದು ಅಂತ. ನನಗೆ ಅದ್ರ ಬಗ್ಗೆ ಐಡಿಯಾನೇ ಇರಲಿಲ್ಲ. ಬಟ್ ಸೊ ನಾನಿವತ್ತು ಈ ಹಾಸ್ಪಿಟಲಿಗೆ ಬಂದಾಗ ಇಲ್ಲೊಂದು ಬೋರ್ಡ್ ಕಾಣಿಸ್ತು. ಈ ಕಾಲೇಜಿನಲ್ಲಿ, ಅಂದರೆ ಬಿ ಜಿ ಎಸ್ ಕಾಲೇಜ್ ಇದೆಯಲ್ವ, ಅದರಲ್ಲಿ B S C anaesthesia course ನಡೀತಾ ಇದೆಯಂತೆ. ಸೊ ನೀವು ಇಲ್ಲಿ ನಾನು ಫೋಟೋ ಹಾಕಿದ್ದೀನಿ, ಅದರ ಕಾಂಟ್ಯಾಕ್ಟ್ ನಂಬರ್ ಇದೆ, ತೊಗೊಂಡು ಕಾಲ್ ಮಾಡ್ಬೋದು. I hope ಈ ವಿಡಿಯೋ ಸ್ಟೂಡೆಂಟ್ಸ್ಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you, bye.